ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, waqf bill ತಿದ್ದುಪಡಿ ಕಾನೂನು ರೂಪದಲ್ಲಿ ಈಗಾಗಲೇ ಜಾರಿಯಲ್ಲಿದೆ. ಆದರೂ ಇನ್ನೊಂದು ಕಡೆ ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ಈಗ ವಕ್ಫ್ ಬೋರ್ಡ್ಗೆ ಕೇಂದ್ರ ಸರ್ಕಾರ ಡಿಜಿಟಲ್ ಶಾಕ್ ಕೊಟ್ಟಿದೆ. ಸುಮಾರು 9 ಲಕ್ಷಕ್ಕಿಂತ ಹೆಚ್ಚಿನ ಆಸ್ತಿ ಇರೋ ವಕ್ಫ್ಗೆ ಮೂಗುದಾರವನ್ನು ಹಾಕೋಕೆ ಮುಂದಾಗಿದೆ. ಇದು ಈಗ ವಕ್ಫ್ ಬೋರ್ಡ್ಗೆ ಒಂದು ಕಡೆ ತಲೆನೋವಾಗ್ತಾ ಇದೆ. ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿಗಳನ್ನು ನೋಂದಣಿ ಮಾಡೋಕೆ ಗಡುವನ್ನು ವಿಧಿಸಿದೆ. ಜೊತೆಗೆ ಈ ರೀತಿ ಆಗದೇ ಇದ್ದರೆ ಇದರ ವಿರುದ್ಧ ತನಿಖೆಯನ್ನು ಮಾಡಲಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದೆ. ಹಾಗಾದರೆ ಏನಿದು ವಕ್ಫ್ಗೆ ಡಿಜಿಟಲ್ ಮೂಗುದಾರ? ಇದರಿಂದ ವಕ್ಫ್ ಆಸ್ತಿಗಳು ಏನಾಗತ್ವೆ? ಇಲ್ಲಿ ಸರ್ಕಾರದ ಈ ನಿರ್ಧಾರ ಯಾರಿಗೆಲ್ಲ ಸಂಕಷ್ಟಗಳನ್ನು ತಗೊಂಡು ಬರ್ತಾ ಇದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, waqf bill ತಿದ್ದುಪಡಿಯಾಗಿ ಅದು ಕಾನೂನು ರೂಪವನ್ನು ಇಡೀ ದೇಶದಲ್ಲಿ ಪಡ್ಕೊಂಡಿದೆ. ಅದರ ಪ್ರಕಾರ ಈಗಾಗಲೇ ಕೆಲವೊಂದು ರಾಜ್ಯಗಳಲ್ಲಿ ಆಕ್ಷನ್ಗಳು ಶುರುವಾಗಿವೆ. ಕೆಲವೊಂದನ್ನು ಬುಲ್ಡೋಸರ್ ಕಾರ್ಯಾಚರಣೆ ಮೂಲಕ ಎಲ್ಲವನ್ನ ನೆಲಸಮ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ಅಕ್ರಮ ದಾಖಲಾತಿ ಇಲ್ಲದ ವಕ್ಫ್ ಆಸ್ತಿ ಅನ್ನೋದನ್ನು ಹೇಳಿಕೊಳ್ತಾ ಇದ್ದ ಆಸ್ತಿಗಳನ್ನ ಸರ್ಕಾರಗಳು ವಾಪಸ್ ಕಿತ್ತುಕೊಳ್ತಾ ಇವೆ. ಆದರೂ ಸುಪ್ರೀಂ ಕೋರ್ಟಲ್ಲಿ ಈ ಕೇಸು ನಿಲ್ಲೋದೇ ಇಲ್ಲ ಅನ್ನೋದು ಗೊತ್ತಿದ್ರು ಕೆಲ ದೇಶದ್ರೋಹಿ ವಕೀಲರು, ಕೆಲ ಮತಾಂಧ ಶಕ್ತಿಗಳು ಮಾತ್ರ ಸುಪ್ರೀಂ ಕೋರ್ಟಲ್ಲಿ ಏನೋ ಮಾಡಿಬಿಡ್ತೀವಿ, ಅದೇನೋ ದಬ್ಬಾಕ್ತೀವಿ ಅಂತ ಯಾವುದೋ ಒಂದು ವರ್ಗದ ಜನರನ್ನು ಮೆಚ್ಚಿಸೋಕೆ ಓಡೋಡಿ ಹೋಗಿದ್ದಾರೆ. ಯಾಕೋ ಅದು ಕೂಡ ಈಗ ಯಾವುದು ವರ್ಕೌಟ್ ಆಗೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಆದರೂ ವಿಚಾರಣೆ ನಡೀತಾ ಇದೆ. ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇರೋವಾಗಲೇ ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ಗೆ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಇಡೀ ದೇಶದಲ್ಲಿ ಇರೋ ವಕ್ಫ್ಗೆ ಸಂಬಂಧಪಟ್ಟ ಸುಮಾರು 9 ಲಕ್ಷಕ್ಕಿಂತ ಹೆಚ್ಚಿನ ಆಸ್ತಿಗಳ ನಿರ್ವಹಣೆಯಲ್ಲಿ ಪಾರದರ್ಶಕತೆ ಮತ್ತು ದಕ್ಷತೆಯನ್ನು ತಗೊಂಡು ಬರೋದಕ್ಕೆ ಮಹತ್ವದ ಹೆಜ್ಜೆಯನ್ನು ಮೋದಿ ಸರ್ಕಾರ ಇಟ್ಟಿದೆ. ಕಳೆದ ತಿಂಗಳು ಚಾಲನೆಯನ್ನು ನೀಡಿದ್ದ ವಕ್ಫ್ ಪೋರ್ಟಲ್ನಲ್ಲಿ ವಕ್ಫ್ ಮಾಹಿತಿಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಮೋದಿ ಸರ್ಕಾರ ಕಟ್ಟುನಿಟ್ಟಿನ ಬಲವಾದ ಮಾರ್ಗಸೂಚಿಗಳನ್ನು ಪ್ರಕಟಣೆ ಮಾಡಿಕೊಂಡಿದೆ. ಇದರ ಮೂಲಕ ವಕ್ಫ್ ಆಸ್ತಿಗಳ ಅವ್ಯವಹಾರಗಳಿಗೆ ಬ್ರೇಕ್ ಹಾಕೋಕೆ ಈಗ ಡಿಜಿಟಲ್ ಅಸ್ತ್ರವನ್ನು ಬಳಕೆ ಮಾಡಿಕೊಂಡಿದೆ. ಇನ್ನು ಮುಂದೆ ಇಲ್ಲಿಯವರೆಗೂ ಕೊಳ್ಳೆ ಹೊಡೆದ ಭೂ ಮಾಫಿಯಾ ಮಾಡಿದ ಹಾಗೆ ಮಾಡೋದಕ್ಕೆ ಆಗಲ್ಲ. ಯಾಕಂದರೆ ಇನ್ನು ಮುಂದೆ ಪ್ರತಿಯೊಂದು ಆಸ್ತಿಯ ಲೆಕ್ಕ ಕೂಡ ಆನ್ಲೈನಲ್ಲೇ ಸಿಗುತ್ತೆ. ಇಡೀ ದೇಶದ ಜನರು ಅದನ್ನು ನೋಡ್ಕೋಬಹುದು. ನಿಜ, ಕೇಂದ್ರ ಸರ್ಕಾರ waqf board ವಿಚಾರದಲ್ಲಿ ಗಮನಾರ್ಹವಾದ ಬದಲಾವಣೆಯನ್ನು ತರೋದಕ್ಕೆ ಮುಂದಾಗಿದೆ. ಜೊತೆಗೆ ಏಕೀಕೃತ ವಕ್ಫ್ ನಿರ್ವಹಣಾ ಸಬಲೀಕರಣ ದಕ್ಷತೆ ಮತ್ತು ಅಭಿವೃದ್ಧಿ ನಿಯಮಗಳು 2025 ಅಧಿಸೂಚನೆಯನ್ನು ಹೊರಡಿಸಿ ಜಾರಿಗೊಳಿಸಲಾಗಿದೆ. ಈ ಹೊಸ ನಿಯಮಗಳು ವಕ್ಫ್ ಆಸ್ತಿಗಳ ನೋಂದಣಿ, ಲೆಕ್ಕ ಪರಿಶೋಧನೆ ಅಂದರೆ ಆಡಿಟಿಂಗ್ ಮತ್ತು ಖಾತೆ ನಿರ್ವಹಣೆಯನ್ನು ಪೂರ್ತಿಯಾಗಿ ಡಿಜಿಟಲೀಕರಣ ಮಾಡೋಕ್ಕೆ ಮುಂದಾಗಿದೆ. ವಕ್ಫ್ ಪೋರ್ಟಲನ್ನು ಕೇಂದ್ರ ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವಾಲಯ ನಿರ್ವಹಿಸ್ತಾ ಇದೆ. ಇಲ್ಲಿ ವಕ್ಫ್ ಆಸ್ತಿಗಳ ರಿಯಲ್ ಟೈಮ್ ಮಾಹಿತಿಗಳು, ಮಾನಿಟರಿಂಗ್, ಕೋರ್ಟ್ ಕೇಸುಗಳು, ವಿವಾದಗಳ ಇತ್ಯರ್ಥ, ಹಣಕಾಸು ವಿಚಾರಗಳು, ಸಾಂಸ್ಥಿಕ ಆಡಳಿತಗಳ ಮೇಲೆ ನೇರವಾಗಿ ನಿಗವನ್ನು ಕೇಂದ್ರ ಸರ್ಕಾರದ ವಕ್ಫ್ ವಿಭಾಗ ಎಳೆದಿದೆ. ಇದು ವಕ್ಫ್ ಬೋರ್ಡುಗಳಲ್ಲಿ ವಕ್ಫ್ ಆಸ್ತಿಗಳಲ್ಲಿ ಹೆಚ್ಚಿನ ಪಾರದರ್ಶಕತೆಯನ್ನು ತಗೊಂಡು ಬರ್ತಾ ಇದೆ. ಅವ್ಯವಹಾರಗಳಿಗೆ ಬ್ರೇಕನ್ನು ಕೂಡ ಹಾಕತ್ತೆ.
ಗೆಳೆಯರೆ, ಏನೋ ಅಷ್ಟನ್ನೇ ಮಾಡಿ ಕೇಂದ್ರ ಸರ್ಕಾರ ಸುಮ್ಮನೆ ಆಗಿದ್ರೆ ಅದೇಗೋ ಇನ್ನೊಂದಷ್ಟು ಕೊಳ್ಳೆ ಹೊಡೆಯೋಕೆ ಚಿಂತನೆಯನ್ನ ವಕ್ಫ್ ಬೋರ್ಡಲ್ಲಿದ್ದ ದರೋಡೆಕೋರರು ಮಾಡ್ತಾ ಇದ್ರು. ಆದರೆ ಏನು ಮಾಡೋದು, ಹೊಸ ನಿಯಮಗಳ ಪ್ರಕಾರ 2025 ಏಪ್ರಿಲ್ 8ಕ್ಕೂ ಮೊದಲು ಅಸ್ತಿತ್ವದಲ್ಲಿದ್ದ ಎಲ್ಲ ವಕ್ಫ್ ಆಸ್ತಿಗಳ ಉಸ್ತುವಾರಿ ಹೊತ್ತಿರೋ ಮುತವಲ್ಲಿಗಳು, ಅಂದರೆ ಈ ವಕ್ಫ್ ಆಸ್ತಿಗಳನ್ನು ನೋಡ್ಕೊಳ್ತಾರಲ್ರಿ, ಅವರನ್ನು ಮುತವಲ್ಲಿಗಳು ಅಂತಾರೆ. ಕಡ್ಡಾಯವಾಗಿ ಒಂದಷ್ಟು ವಿವರಗಳನ್ನು ವಕ್ಫ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲೇಬೇಕು. ಅದರಲ್ಲಿ ಮುಖ್ಯವಾಗಿ ಆಸ್ತಿಯ ವಿವರ, ಅಂದರೆ ವಕ್ಫ್ ಆಸ್ತಿಯ ಗಡಿಗಳು, ಅದನ್ನು ಸದ್ಯಕ್ಕೆ ಯಾವ ರೀತಿಯಾಗಿ ಬಳಕೆಯನ್ನು ಮಾಡ್ತಾ ಇದ್ದಾರೆ, ಅಂದರೆ ಆ ವಕ್ಫ್ ಆಸ್ತಿಯನ್ನು ಕೃಷಿ ಮಾಡೋಕ್ಕೆ ಬಳಕೆ ಮಾಡ್ತಾ ಇದ್ದಾರಾ, ವಾಣಿಜ್ಯ ಕಟ್ಟಡಗಳು ಇದ್ದಾವ ಅಥವಾ ವಸತಿಗಳು ಇದ್ದಾವ, ಇದೆಲ್ಲವನ್ನು ಅಪ್ಡೇಟ್ ಮಾಡಬೇಕು. ಇದನ್ನು ಮಾತ್ರ ಹೇಗೆ ಬೇಕೋ ಹಾಗೆ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಆಸ್ತಿಗಳು ಯಾರು ಬಳಕೆ ಮಾಡ್ತಾ ಇದ್ದಾರೆ ಅಥವಾ ಅಲ್ಲಿ ಯಾರು ವಾಸ ಇದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇ ರೀತಿ ಆಸ್ತಿಗಳನ್ನು ವಕ್ಫ್ ಮಾಡಿದ್ದು, ಅದೇ ರೀತಿ ಆಸ್ತಿಗಳನ್ನು ದಾನ ಮಾಡಿದ್ದವರು ಜೊತೆಗೆ ಆ ವಿಳಾಸವನ್ನು ನಮೂದು ಮಾಡಬೇಕಾಗತ್ತೆ. ಜೊತೆಗೆ ವಕ್ಫ್ ಮಾಡಿರೋ ಪತ್ರ ಇದ್ದರೆ ಅದನ್ನು ಕೂಡ ಅಪ್ಲೋಡ್ ಮಾಡಬೇಕು. ಇದರ ಜೊತೆಗೆ ದೇಶದಲ್ಲಿರೋ ವಕ್ಫ್ ಆಸ್ತಿಗಳಿಂದ ಯಾರಿಗೆಲ್ಲ ಲಾಭ ಆಗ್ತಾ ಇದೆ ಅನ್ನೋದನ್ನು, ಅದು ಹೇಗೆ ಲಾಭ ಆಗ್ತಾ ಇದೆ, ಫಲಾನುಭವಿಗಳು ಯಾರು, ಅದರ ವಿವರಗಳನ್ನು ವಕ್ಫ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಆಸ್ತಿಯಿಂದ ಬರೋ ವಾರ್ಷಿಕ ಆದಾಯ, ಅದಕ್ಕೆ ಪಾವತಿಸಬೇಕಾದ ಭೂಕಂದಾಯ, ಸೆಸ್ ಮತ್ತು ಬೇರೆ ತೆರಿಗೆಗಳು ಎಲ್ಲ ಮಾಹಿತಿಗಳನ್ನು ಕೊಡಬೇಕು. ಇದೆಲ್ಲದರ ಜೊತೆಗೆ ಯಾವ ಉದ್ದೇಶಕ್ಕಾಗಿ ವಕ್ಫ್ ಅನ್ನೋದನ್ನು ಸ್ಥಾಪಿಸಲಾಗಿದೆ ಅನ್ನೋದನ್ನು ಸ್ಪಷ್ಟ ವಿವರಣೆ ಕೊಟ್ಟು ಅದೇ ಪೋರ್ಟಲ್ನಲ್ಲಿ ಎಲ್ಲವನ್ನ ಬರಿಬೇಕಾಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದರಿಂದ waqf board ಯಾಕೆ ಸ್ಥಾಪನೆ ಆಗಿದೆ ಅನ್ನೋದು ಅದೆಷ್ಟೋ ಬಡ ಮುಸಲ್ಮಾನರಿಗೆ ಇಲ್ಲಿಯವರೆಗೂ ಗೊತ್ತಾಗದ ಹಾಗೆ ಮುಚ್ಚಿಟ್ಟಿದ್ರು, ಅದು ಕೂಡ ಈಗ ಭಾರತದ ಪ್ರತಿ ಬಡ ಮುಸಲ್ಮಾನರಿಗೂ ಗೊತ್ತಾಗ್ತಾ ಇದೆ. ಗೆಳೆಯರೆ, ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದ ಪ್ರಕಾರ ಭಾರತದಲ್ಲಿ 9 ಲಕ್ಷಕ್ಕೂ ಹೆಚ್ಚಿನ ವಕ್ಫ್ ಆಸ್ತಿಗಳಿವೆ. ಈಗ ವಕ್ಫ್ ಮಾಡಿರೋ ವಕ್ಫ್ ಕಾನೂನಿನ ಪ್ರಕಾರ ಅಸ್ತಿತ್ವದಲ್ಲಿರೋ ಎಲ್ಲ ಆಸ್ತಿಗಳನ್ನು 6 ತಿಂಗಳ ಒಳಗೆ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡೋಕೆ ನಿಗದಿಪಡಿಸಲಾಗಿದೆ. ಈ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಯನ್ನು ಮಾಡೋಕೆ ಹೇಳಲಾಗಿದೆ. ಅಪ್ಪಿ ತಪ್ಪಿ ಅಲ್ಲಿರೋ ಮುತವಲ್ಲಿಗಳು ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡದೆ ನಾಟಕವನ್ನು ಮಾಡ್ತಾ ಇದ್ರೆ, ಮಾಡೋಕೆ ವಿಫಲರಾದರೆ ಡೆಡ್ಲೈನ್ ವಿಸ್ತರಣೆ ಮಾಡೋಕೆ ಮುತವಲ್ಲಿಯೇ ನೇರವಾಗಿ ನ್ಯಾಯಮಂಡಳಿಯ ಮೊರೆ ಹೋಗಬೇಕಾಗತ್ತೆ. ಅಲ್ಲಿ ಆ ಮುತವಲ್ಲಿ ಇಲ್ಲಿಯವರೆಗೂ ಯಾಕೆ ಮಾಡೋಕೆ ಆಗಿಲ್ಲ ಅನ್ನೋದನ್ನು ನ್ಯಾಯಮಂಡಳಿಯ ಮುಂದೆ ಹೇಳಿ ಅದರ ನಂತರ ವಿಸ್ತರಣೆ ಮಾಡಿಕೊಳ್ಬೇಕಾಗತ್ತೆ. ಅಲ್ಲಿ ಅದಕ್ಕೆಲ್ಲ ಸರಿಯಾದ ಕಾರಣಗಳು ಇದ್ದರೆ ಮಾತ್ರ ಅದನ್ನು ವಿಸ್ತರಣೆ ಮಾಡಲಾಗತ್ತೆ, ಇಲ್ಲ ಅಂದರೆ ಅದು ಕೂಡ ವಿಸ್ತರಣೆ ಆಗಲ್ಲ. ಇಲ್ಲ ಅಂದರೆ ಅಂತಹ ಆಸ್ತಿಗಳು ವಕ್ಫ್ ಹೆಸರಿಂದ ಸರ್ಕಾರದ ವಶಕ್ಕೆ ಹೋಗುತ್ತವೆ. ಇನ್ನು ಇಲ್ಲಿ ಸಮೀಕ್ಷೆಗಳು ಪೂರ್ತಿಯಾದ ನಂತರ ರಾಜ್ಯ ಸರ್ಕಾರಗಳು 90 ದಿನಗಳ ಒಳಗೆ ವಕ್ಫ್ ಆಸ್ತಿಗಳ ವಿವರಗಳನ್ನು ಅಧಿಕೃತ ಗೆಜೆಟ್ನಲ್ಲಿ ಪ್ರಕಟಿಸಬೇಕಾಗತ್ತೆ.
ಮತ್ತೆ ಕೇಂದ್ರ ಸರ್ಕಾರದ ವಕ್ಫ್ ಪೋರ್ಟಲ್ನಲ್ಲೂ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ಕೇಂದ್ರ ಸರ್ಕಾರ ಅಧಿಸೂಚನೆಯಲ್ಲಿ ತಿಳಿಸಿದೆ. ಅಲ್ಲಿಗೆ ಯಾವುದೇ ರಾಜ್ಯ ಸರ್ಕಾರಗಳು ವಕ್ಫ್ ಆಸ್ತಿಯ ವಿಚಾರದಲ್ಲಿ ನಾಟಕಗಳನ್ನು ಮಾಡೋಕೆ ಆಗಲ್ಲ. ಯಾಕಂದರೆ ಇದಕ್ಕೂ ಮೊದಲು ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಮತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamata banerjee ವಕ್ಫ್ ತಿದ್ದುಪಡಿ ಬಿಲ್ಲನ್ನು ನಮ್ಮ ರಾಜ್ಯದಲ್ಲಿ ನಾವು ಒಪ್ಕೊಳ್ಳಲ್ಲ, ನಾವು ತಗೊಂಡು ಬರೋದಕ್ಕೆ ಬಿಡಲ್ಲ ಅಂತಿದ್ರು. ಈಗ ಅದಕ್ಕೆಲ್ಲ ಕಡಿವಾಣ ಬಿದ್ದಿದೆ. ಎಲ್ಲವನ್ನ ನೀಡಲೇಬೇಕು ಅನ್ನೋ ಅಧಿಸೂಚನೆಯನ್ನು ಕೇಂದ್ರ ಸರ್ಕಾರ ಈಗಾಗಲೇ ಹೊರಡಿಸಿದೆ. ಇನ್ನು ವಕ್ಫ್ ಮುತವಲ್ಲಿಗಳು ವಕ್ಫ್ ಆಸ್ತಿಗಳನ್ನು ಅಪ್ಲೋಡ್ ಮಾಡಿದ ನಂತರ ವಕ್ಫ್ ಮಂಡಳಿಯ ಕಾರ್ಯನಿರ್ವಹಣಾಧಿಕಾರಿ ಆ ಮಾಹಿತಿಗಳನ್ನು ಪರಿಶೀಲನೆ ಮಾಡಿ ಪ್ರಮಾಣೀಕರಿಸಬೇಕಾಗತ್ತೆ. ಇದಕ್ಕೂ ಕೇಂದ್ರ ಸರ್ಕಾರ ಡೆಡ್ಲೈನ್ ಕೊಟ್ಟಿದೆ. ಏಪ್ರಿಲ್ 8, 2025ರ ನಂತರ ಸೃಷ್ಟಿಯಾಗೋ ಹೊಸ ವಕ್ಫ್ ಆಸ್ತಿಯನ್ನು ಸೃಷ್ಟಿಯಾದ 3 ತಿಂಗಳ ಒಳಗೆ ನೋಂದಣಿಯಾಗಿ ಮುತವಲ್ಲಿಗಳು ಮಂಡಳಿಗೆ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಕೇವಲ ಅರ್ಜಿಯನ್ನು ಸಲ್ಲಿಸಿದರೆ ಆಗುತ್ತಾ ಅಂದರೆ ಖಂಡಿತ ಆಗಲ್ಲ. ಅದರ ಜೊತೆಗೆ ವಕ್ಫ್ ಪತ್ರದ ಪ್ರತಿಯನ್ನು ಕೂಡ ಅಪ್ಲೋಡ್ ಮಾಡಬೇಕು. ಇಲ್ಲಿ ಯಾವುದೇ ಆಸ್ತಿಯನ್ನು ತಪ್ಪಾಗಿ ವಕ್ಫ್ ಆಸ್ತಿ ಅಂತ ಘೋಷಣೆಯನ್ನು ಮಾಡಿದರೆ, ಅದರ ಬಗ್ಗೆ ದೂರು ಬಂದರೆ ಜಿಲ್ಲಾಧಿಕಾರಿಗಳು ನೇಮಕ ಮಾಡಿರೋ ಅಧಿಕಾರಿಗಳು 1 ವರ್ಷದ ಒಳಗೆ ತನಿಖೆಯನ್ನು ಪೂರ್ತಿ ಮಾಡಿ ವರದಿಯನ್ನು ಕೊಡಬೇಕು. ಇನ್ನು ಪ್ರತಿ ರಾಜ್ಯಗಳು ಒಬ್ಬ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಲೇಬೇಕು. ಜೊತೆಗೆ ವಕ್ಫ್ ಆಸ್ತಿಗಳನ್ನು ಅಪ್ಲೋಡ್ ಮಾಡೋಕ್ಕೆ ನೋಂದಣಿ, ಲೆಕ್ಕಪತ್ರ ನಿರ್ವಹಣೆ ಜೊತೆಗೆ ಲೆಕ್ಕ ಪರಿಶೋಧನೆಗಳಿಗೆ ಸಹಾಯವನ್ನು ಮಾಡೋಕ್ಕೆ ಕೇಂದ್ರ ಬೆಂಬಲ ಘಟಕಗಳನ್ನು ಪ್ರತಿ ರಾಜ್ಯದಲ್ಲೂ ಸ್ಥಾಪಿಸಬೇಕು ಅನ್ನೋದನ್ನು ಸೂಚನೆಯಲ್ಲಿ ತಿಳಿಸಿದೆ. ಇಲ್ಲಿ ರಾಜ್ಯ ಸರ್ಕಾರಗಳು ಸಮೀಕ್ಷೆಯನ್ನು ಪೂರ್ಣಗೊಳಿಸಿದ ನಂತರ ವಕ್ಫ್ ಆಸ್ತಿಗಳು ಅಂದರೆ ಔಕಾಫ್ ಪಟ್ಟಿಯನ್ನು ಅಧಿಕೃತ ಗೆಜೆಟ್ನಲ್ಲಿ ಪ್ರಕಟವನ್ನು ಮಾಡಬೇಕು. ಪ್ರಕಟಣೆ ಆದ 90 ದಿನಗಳ ಒಳಗೆ ಅದನ್ನು ಕೇಂದ್ರ ಸರ್ಕಾರದ ವಕ್ಫ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಈ ಪೋರ್ಟಲ್ನ ಕಾರ್ಯನಿರ್ವಹಣೆಯನ್ನು ಪ್ರತಿ ವರ್ಷದ ಕೊನೆಯಲ್ಲಿ ಕೇಂದ್ರ ಸರ್ಕಾರ ನೇಮಕ ಮಾಡೋ ಒಂದು ಸ್ವತಂತ್ರ ಸಂಸ್ಥೆ ಪರಿಶೀಲನೆಯನ್ನು ಮಾಡುತ್ತೆ. ಆ ಸಂಸ್ಥೆಯ ಶಿಫಾರಸು ಮತ್ತು ವರದಿಗಳ ಮೇಲೆ ಸರ್ಕಾರ ತಗೊಂಡಿರೋ ನಿರ್ಧಾರಗಳನ್ನು ವರದಿ ಸಲ್ಲಿಕೆಯಾದ 3 ತಿಂಗಳ ಒಳಗೆ ಪೋರ್ಟಲ್ನಲ್ಲಿ ಸಾರ್ವಜನಿಕವಾಗಿ ಪ್ರಕಟ ಮಾಡಲಾಗತ್ತೆ. ಇದರಿಂದ ಸಂಪೂರ್ಣವಾದ ಪಾರದರ್ಶಕತೆಯನ್ನು ತಗೊಂಡು ಬರ್ತಾ ಇದ್ದೀವಿ ಅನ್ನೋದನ್ನು ಮೋದಿ ಸರ್ಕಾರ ಹೇಳ್ತಾ ಇದೆ. ಇಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಗೊಂಡು ಬರೋಕೆ ಕೇಂದ್ರ ಸರ್ಕಾರ ಹೊರಟಿದೆ ಸರಿ, ಆದರೆ ಪಾಪ ಇಷ್ಟು ವರ್ಷ ಯಾವುದೋ ಬೋಗಸ್ ಕಾಗದವನ್ನು ಹಿಡ್ಕೊಂಡು ಕೆಲವೊಮ್ಮೆ ಪತ್ರಗಳೇ ಇಲ್ಲದೆ ಇದು ವಕ್ಫ್ ಆಸ್ತಿ ಅಂತ ಯಾರದ್ದೋ ಹೆಸರು ಯಾರದ್ದೋ ಬಸುರು ಅಂತ ಭೂಮಾಫಿಯಾ ಮಾಡಿಕೊಂಡು ತಿಂತಾ ಇದ್ದವರಿಗೆ ಈಗ ಡಿಜಿಟಲ್ ಮೂಗುದಾರವನ್ನು ಹಾಕ್ತಾ ಇದೆ ಕೇಂದ್ರ ಸರ್ಕಾರ. ಪಾಪ ರೀ, ಹೀಗೆಲ್ಲ ಆಗಬಾರ್ದಿತ್ತು, ಆದರೂ ಹಾಕ್ಬಿಟ್ಟಿದೆ ಬಿಡಿ. ಏನು ಮಾಡೋಕ್ಕಾಗತ್ತೆ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನೋ ಹಾಗೆ ಇಲ್ಲಿ ಮಾಡ್ದವ್ರ ಪಾಪ ಈಗ ಕೇಂದ್ರ ಸರ್ಕಾರದ ಕೈಯಲ್ಲಿ ಅನ್ನಂಗಾಗ್ಬಿಟ್ಟಿದೆ. ಈಗ ಕೆಲವರು ಇದನ್ನು ನಾವು ಒಪ್ಪಿಕೊಳ್ಳಲ್ಲ ಅನ್ನೋರು ಇದ್ದೇ ಇರ್ತಾರೆ. ಅದರಲ್ಲೂ ಇಷ್ಟು ವರ್ಷಗಳು ವಕ್ಫ್ ಆಸ್ತಿಗಳನ್ನು ತಿಂದು ತೇಗ್ತಾ ಇದ್ದವರ ಕತೆ ಏನ್ರಿ? ಆ ಬಡ್ಡಿ ಮಕ್ಕಳು ಸಾಯ್ಲಿ ಬಿಡಿ, ಇಷ್ಟು ವರ್ಷಗಳು ತಿಂದಿದ್ದಾರೆ. ಅದಕ್ಕೆ ಈಗ ಕೇಂದ್ರ ಸರ್ಕಾರ ಎಲ್ಲದಕ್ಕೂ ಕಡಿವಾಣವನ್ನು ಹಾಕ್ತಾ ಇದೆ. ಜೊತೆಗೆ ಏನೆಲ್ಲ ಆಗಬೇಕೋ ಅದನ್ನು ಮಾಡ್ತಾನೇ ಇದೆ. ಈ ವಿಷಯದ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ ವಕ್ಫ್ ಆಸ್ತಿಗಳಿಗೆಲ್ಲ ಡಿಜಿಟಲ್ ಅಸ್ತ್ರವನ್ನು ಬಳಸಿ ಲಾಕ್ ಮಾಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.